P K Creations ಯೂಟ್ಯೂಬ್ನವ್ರಿಗೆ Subscribe ಮಾಡಿ, ಮಾಡ್ತಾನೇ ಇರಿ ಎಂದು ಅದು ಬಾಳಲಿ, ಬೆಳಗಲಿ, ಉದ್ಧಾರ ಆಗಲಿ.
Bengaluru to Mysuru express highway ಹತ್ರದಲ್ಲಿ ನೀವೇನಾದ್ರೂ ಸೈಟ್ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ?
ಇದು ನಿಮ್ಗೆ ಟೋಟಲ್ ಆಗಿ ಟೆನ್ ಎಕರ್ಸ್ ಅಲ್ಲಿ ಬರುವಂತ ಪ್ರಾಜೆಕ್ಟ್, ಇನ್ನೂರು ಸೈಟ್ಗಳು ಇದೆ.
ಈ ಲೇಔಟ್ ಅಲ್ಲಿ ನಿಮಗೆ twenty thirty, thirty forty, thirty fifty ಸೈಟ್ಗಳು ಸಿಗತ್ತೆ.
ಇವ್ರು ಮಾತು. ಇನ್ನು ಈ ಲೇಔಟ್ ಅಲ್ಲಿ ನಿಮ್ಗೆ ಮೈನ್ ರೋಡ್ ಎಲ್ಲ ಫಾರ್ಟಿ ಫೀಟ್ ಬರುತ್ತೆ, ಸಬ್ ರೋಡ್ ಎಲ್ಲ ತರ್ಟಿ ಫೀಟ್ ಬರುತ್ತೆ. ಸ್ಯಾನಿಟರಿ ಆಗಿರ್ಬೋದು, ಡ್ರೈನೇಜ್ ಆಗಿರ್ಬೋದು, ಎಲೆಕ್ಟ್ರಿಕ್ ವರ್ಕ್ ಆಗಿರ್ಬೋದು, ಪ್ರತಿ ಒಂದು ವರ್ಕ್ನು ಕೂಡ ತುಂಬಾನೇ ಚೆನ್ನಾಗಿ ಕಂಪ್ಲೀಟ್ ಮಾಡ್ಕೊಟ್ಟಿದ್ದಾರೆ.
ನಿಮ್ಗಿಲ್ಲಿ ಸೈಟ್ ಸಿಗತ್ತೆ, ಕಟ್ಟಿರೋ ಮನೆ ಸಿಗತ್ತೆ, ಬೇಕಾದ್ರೆ ನಿಮ್ಮ ಅನುಕೂಲ ಪ್ರಕಾರ ಮನೆನೂ ಕಟ್ಸ್ಕೊಡ್ತಾರೆ.
ಇನ್ನ ಈ ಲೇಔಟ್ ಡೈರೆಕ್ಟರ್ ಪ್ರೇಮ್ ಅವ್ರ ಮನೆ ಪಕ್ಕನೇ ಇರುವಂತದ್ದು. ಸೊ ಇನ್ನ ಬನ್ನಿ, ತಡ ಮಾಡ್ದಲೆ ವಿಡಿಯೋ ಒಳಗಡೆ ಹೋಗೋಣ. ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. ನಾನ್ ನಿಮ್ಮ P K Creation. Friends, ನಾನಿವತ್ತು bangalore ಟು ಮೈಸೂರು ಎಕ್ಸ್ಪ್ರೆಸ್ ಹೈವೇಯಿಂದ ಜಸ್ಟ್ ಫೈವ್ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರುವಂತ ಒಂದು ಡಿ ಸಿ ಕನ್ವರ್ಷನ್ ಲೇಔಟ್ಗೆ ಬಂದಿದ್ದೀನಿ. ಈ ಲೇಔಟ್ ಡೈರೆಕ್ಟರ್ ಪ್ರೇಮ್ ಸರ್ ಮನೆ ಪಕ್ಕದಲ್ಲೇ ಇರುವಂತದ್ದು. ಇಲ್ಲಿ ಟೋಟಲ್ ಆಗಿ ಟೆನ್ ಎಕರ್ಸ್ ಅಲ್ಲಿ ಪ್ರಾಜೆಕ್ಟ್ ಮಾಡಿರೋದು, ಟೂ ಹಂಡ್ರೆಡ್ ಸೈಟ್ ಸಿಗುತ್ತೆ. ಈ ಲೇಔಟ್ ಅಲ್ಲಿ ನಿಮ್ಗೆ ಸೈಟ್ ಗಳಲ್ದಲ್ಲೇ ಮನೆಗಳು ಕೂಡ ಸಿಗುತ್ತೆ. ಇಲ್ಲ ನೀವು ಸೈಟ್ ತಗೊಂಡು ಯಾವ ತರ ಮನೆ ಬೇಕು ಆ ತರ ಮನೆಗಳನ್ನು ಕೂಡ ಕನ್ಸ್ಟ್ರಕ್ಷನ್ ಮಾಡಿ ಕೊಡ್ತಾರೆ. ಈ ಲೇಔಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳೋದಿಕ್ಕೆ ಕೃಷ್ಣೇಗೌಡ ಬಡಾವಣೆಯ ಓನರ್ ಆದಂತಹ ಕೃಷ್ಣೇಗೌಡ ಸರ್ ಇದ್ದಾರೆ. ಸೊ ಬನ್ನಿ, ವಿಡಿಯೋ ಒಳಗಡೆ ಹೋಗೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ. ಹಾಂ, ಚೆನ್ನಾಗಿದ್ದೀನಿ.
ಸರ್ ಮೊದಲನೇದಾಗಿ ಪ್ರೆಸೆಂಟ್ ನಾವೀಗ ಯಾವ ಪ್ಲೇಸ್ ಅಲ್ಲಿ ಇದ್ದೀವಿ ಸರ್?
ನಾವು ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇನಲ್ಲಿ ಒಂದು ಐದು ಕಿಲೋಮೀಟರ್ ದೂರದಲ್ಲಿ ಕೃಷ್ಣೇಗೌಡ ಬಡಾವಣೆಯಲ್ಲಿ ಇದ್ದೀವಿ.
ಓಕೆ ಓಕೆ ಸರ್, ಟೋಟಲ್ ಆಗಿ ಇದು ಎಷ್ಟು ಎಕರಲ್ಲಿ ಮಾಡಿರೋ ಪ್ರಾಜೆಕ್ಟ್ ಸರ್?
ಹತ್ತು ಎಕರೆ
ಹತ್ತು ಎಕರೆ. ಎಷ್ಟು ಸೈಟ್ಸ್ ಬರುತ್ತೆ ಸರ್?
ಇನ್ನೂರು ಸೈಟ್ ಬರುತ್ತೆ.
ಓಕೆ
ಈಗ ಆಲ್ರೆಡಿ ನೂರು ಸೈಟು ರೆಡಿ ಇದೆ.
ಹಾ
ನೂರು ಸೈಟಲ್ಲಿ ಸುಮಾರು ಎಪ್ಪತ್ತೈದು ಸೈಟ್ಗಳು ಮಾರಾಟ ಆಗಿದೆ.
ಹಾ ಓಕೆ ಸರ್, ಎಕ್ಸಾಕ್ಟ್ ಆಗಿ ಈಗ ಟೆನ್ ಏಕರ್ಸ್ ಡೆವಲಪ್ಮೆಂಟ್ ಮಾಡ್ಬಿಟ್ಟಿದ್ದೀರಾ ಹೇಗೆ ಸರ್?
ಕೆಲವೇ ಸೈಟ್ಗಳಿದೆ. ಇಲ್ಲ, ಇನ್ನು ಅರ್ಧ ಇನ್ನು ನೂರು ಸೈಟ್ದು ಈಗ ಕೆಲಸ ನಡೀತಾ ಇದೆ.
ಓಕೆ.
ನೂರು ಸೈಟ್ ರೆಡಿ ಇದೆ. ನೂರು ಸೈಟಲ್ಲಿ
ಆ ನೂರ್ ಸೈಟ್ ಅನ್ನು ಕೂಡ ಸೋಲ್ಡ್ ಔಟ್ ಆಗಿದೆ.
ಹತ್ತತ್ರ ಇನ್ನು ಸ್ವಲ್ಪ ಇದೆ.
ಓಕೆ ಸರ್, ಲೇಔಟ್ ಅಲ್ಲಿ ಮನೆಗಳು ಕಾಣಿಸ್ತಿದೆ, ಕಸ್ಟಮರ್ಸ್ ಕಟ್ಕೊಂಡಿರೋದಾ ಇಲ್ಲ ನೀವು ಕಟ್ಟಿರೋದಾ ಸರ್?
ನಾವು ಕಟ್ಟಿ ಸೇಲಿಗೆ ಇಟ್ಟಿರೋದು.
ಓಕೆ, ನೀವೇ ಕಟ್ಟಿ ಸೇಲ್ಗೆ ಇಟ್ಟಿರೋದು.
ಹ್ಞೂ ಇಟ್ಟಿರೋದು.
ಈಗ ಸೈಟ್ ತಗೊಂತಾರೆ ಸರ್ ಇಲ್ಲಿ ಕಸ್ಟಮರ್ಸ್, ಸೊ ಅವ್ರಿಗೂ ಕೂಡ ಸೈಟ್ ಮನೆ ಕಟ್ಕೊಡ್ತೀರಾ?
ಹ್ಞೂ ಹಾಂ ಕಟ್ಕೊಡ್ತೀವಿ.
ಓಕೆ, ಅವ್ರು ಯಾವುದೇ ತರ ಕೇಳಿದ್ರು ಕಟ್ಕೊಡ್ತೀರಾ?
ಯಾವ ಥರ ಕೇಳ್ತಾರೆ ಅವರ ಅಭಿರುಚಿಗೆ ತಕ್ಕಂತೆ ನಾವು ಮನೆಗಳನ್ನ ಕಟ್ಕೊಡ್ತೀವಿ.
ಓಕೆ ಸರ್, ಈ ಲೇಔಟ್ ಅಲ್ಲಿ ಏನೇನ್ ಬೇಸಿಕ್ ನೀಡ್ಸ್ ನ ಮಾಡ್ಕೊಟ್ಟಿದ್ದೀರಾ ಸರ್?
ನೋಡಿ, ಎಂಟ್ರೆನ್ಸಲ್ಲಿ ಆರ್ಚ್ ಇದೆ, ಮತ್ತು ನಲವತ್ತಡಿ ರಸ್ತೆ ಇದೆ, ಮೂವತ್ತಡಿ ರಸ್ತೆ ಇದೆ, ಮತ್ತು ಪ್ರತಿ ಸೈಟ್ಗೂ ನೀರಿದೆ, ಕರೆಂಟ್ ಇದೆ, ಸ್ಯಾನಿಟ್ರಿ ಇದೆ.
ಓಕೆ ಓಕೆ ಹ್ಮ್
ಇಷ್ಟು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಇದು ರಿಜಿಸ್ಟ್ರೇಷನ್ಗೆ ರೆಡಿ ಇದೆ.
ಹ್ಮ್
ಮತ್ತು ಮನೆ ಇವಾಗ ರಿಜಿಸ್ಟ್ರೇಷನ್ ಆದಮೇಲೆ ಮನೆಯೂ ಕಟ್ಕೋಬೋದು.
ಸರ್, ಡಾಕ್ಯುಮೆಂಟೇಶನ್ ಯಾವ ತರ ಇದೆ ಸರ್?
ಇದು ಡಿ ಸಿ ಕನ್ವರ್ಸನ್ ಆಗಿದೆ, ಮೋಡ್ ಅಪ್ರೂವ್ಡ್ ಆಗಿದೆ, ಮಂಡ್ಯ ಟೌನ್ ಪ್ಲಾನ್ ಆಗಿದೆ, ಪಂಚಾಯತಿ ಈ ಖಾತೆ ಆಗಿದೆ, ಪ್ರತಿ ಒಂದು ಸೈಟ್ಗೂ ಇಂಡಿವಿಜುವಲ್ ಖಾತೆ ಆಗಿದೆ, ರಿಜಿಸ್ಟ್ರೇಷನ್ಗೆ ರೆಡಿ ಇದೆ.
ಓಕೆ ಹ್ಮ್ ಹ್ಮ್ ಓಕೆ ಓಕೆ ಈಗ ಯಾರೇ ಸೈಟ್ ತಗೊಂಡ್ರು ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡಿ ಕೊಡ್ತೀರಾ?
ಓ ಇದು ಮೂರು ದಿವಸದಲ್ಲಿ ರಿಜಿಸ್ಟ್ರೇಷನು ಆಗುತ್ತೆ.
ಓಕೆ ಸರ್. ಫ್ರೆಂಡ್ಸ್, ನೋಡುದ್ರಲ್ವಾ, ಇಷ್ಟೆಲ್ಲ ಡೆವಲಪ್ಮೆಂಟ್ ಮಾಡಿಕೊಟ್ಟು ಮತ್ತೆ ನಿಮ್ಗೆ twenty thirty, thirty forty, forty fifty ಕೂಡ ಸೈಟ್ಸ್ ಅವೈಲಬಲ್ ಕೂಡ ಇದೆ. ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಇದೆ ಮತ್ತೆ ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಮಾಡ್ಕೊಬಹುದು. ಸೊ ಆದಷ್ಟು ಬೇಗ ಬಂದು ಫ್ಯಾಮಿಲಿ ಜೊತೆ ಒನ್ಸ್ ವಿಸಿಟ್ ಮಾಡಿ ಓಕೆ ಆಯ್ತು ಅಂತ ಅಂದ್ರೆ ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಈ ಸೈಟ್ ನ ನಿಮ್ದಾಗಿಸ್ಕೋಬಹುದು. ಸೊ ಅದಕ್ಕೋಸ್ಕರ ಆದಷ್ಟು ಬೇಗ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿ. ಸರ್, ಟೋಟಲ್ ಆಗಿ ಈ ಲೇಔಟ್ ಅಲ್ಲಿ ಎಷ್ಟು ಪಾರ್ಕ್ ಬರುತ್ತೆ ಸರ್?
ಮೂರು ಪಾರ್ಕ್ ಬರುತ್ತೆ.
ಸರ್, ಈ ಲೇಔಟ್ ಅಲ್ಲಿ ಪ್ರೈಸ್ ಏನಿದೆ ಸರ್?
ಇದು ಸ್ಕ್ವೇರ್ ಫೀಟ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಫಿಕ್ಸ್ ರೇಟ್ ಇದೆ.
ಫ್ರೆಂಡ್ಸ್, ಈ ಲೇಔಟ್ ಅಲ್ಲಿ ನಿಮ್ಗೆ ಸೈಟ್ ಗಳಲ್ದಲೆ ಮನೆಗಳನ್ನು ಕೂಡ ಕನ್ಸ್ಟ್ರಕ್ಷನ್ ಮಾಡ್ಕೊಟ್ಟಿದ್ದಾರೆ. ಈ ಮನೆ ನೋಡ್ತಿರ್ಬೋದು, ನಿಮ್ಗೆ twenty thirty six hundred square feet ಅಲ್ಲಿ ಕಟ್ಟಿರುವಂತದ್ದು, ಜಿ ಪ್ಲಸ್ ಟೂ ಮನೆ ಬರುವಂತದ್ದು. ಇದ್ರ ಬೆಲೆ ಬಂದು ಐವತ್ತೈದು ಲಕ್ಷ. ಏನು ತ್ರೀ ಫ್ಲೋರ್ ಇದೆಯೋ ತ್ರೀ ಫ್ಲೋರ್ ಒಂದೇ ತರ ಇದೆ. ನಾನು ಇವಾಗ ಒಳಗಡೆ ಹೋಗಿ ಒಂದ್ ಫ್ಲೋರ್ ನ ತೋರಿಸ್ತೀನಿ, ಆ ಒಂದ್ ಫ್ಲೋರ್ ನ ನೋಡಿ ಟೋಟಲ್ ಆಗಿ ಅದೇ ಇರುತ್ತೆ. ಇನ್ನ ಬನ್ನಿ ಮನೆ ಒಳಗಡೆ ಹೋಗೋಣ. ಸೊ ನಾನಿವಾಗ ಫಸ್ಟ್ ಫ್ಲೋರ್ಗೆ ಹೋಗ್ತೀನಿ. ಫಸ್ಟ್ ಫ್ಲೋರ್ ಅಲ್ಲಿ ಯಾವ್ಯಾವ ತರ ಡೆವಲಪ್ಮೆಂಟ್ ಮನೆ ಒಳಗಡೆ ಮಾಡಿದ್ದಾರೆ, ಗ್ರೌಂಡ್ ಫ್ಲೋರ್ ಮತ್ತೆ ಸೆಕೆಂಡ್ ಫ್ಲೋರ್ ಅಲ್ಲೂ ಕೂಡ ಸೇಮೇ ಇರೋದು. ಫ್ರೆಂಡ್ಸ್, ಇದು ಮೇನ್ ಡೋರ್ ಬರುತ್ತೆ, ಟೀ ಕುಡ್ ಅಲ್ಲಿ ಮಾಡಿರುವಂತದ್ದು. ನಾರ್ತ್ ಫೇಸಿಂಗ್ ಸೈಟ್ ಇರೋದು, ನಾರ್ತ್ ಫೇಸಿಂಗ್ ಡೋರ್ ಬರುತ್ತೆ. ಸೊ ಇನ್ನು ಇದು ಪೂರ್ತಿಯಾಗಿ ಹಾಲ್ ಬರುತ್ತೆ. ಇದು ನಿಮ್ಗೆ ಟಿವಿ ಕ್ಯಾಬಿನೆಟ್ ಬರುವಂತದ್ದು. ಸೊ ಇಲ್ಲಿ ಪುಟ್ಟದಾಗಿ ದೇವ್ರ ಮನೆ ಮಾಡ್ಕೊಟ್ಟಿದ್ದಾರೆ, ದೇವ್ರ ಫೋಟೋಗಳನ್ನ ಇಟ್ಕೊಂಡು ಪೂಜೆ ಮಾಡ್ಬೋದು. ಇನ್ನ ಇದು ನಿಮ್ಗೆ ಕಿಚನ್ ಬರುತ್ತೆ. ಕಿಚನ್ ಅಲ್ಲೂ ಕೂಡ ವರ್ಕ್ ನ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಟ್ಟಿದ್ದಾರೆ. ಇನ್ನ ಇದು ಬಂದು ಕಿಚನ್ ಯುಟಿಲಿಟಿ ಬರುತ್ತೆ.
ಇನ್ನು ಇದು ಬಂದು ವಾಶ್ರೂಮ್ ಬರುವಂಥದ್ದು. ಸೊ ಇದು ಫಸ್ಟ್ ರೂಮ್ ಬರುತ್ತೆ, ಫಸ್ಟ್ ಫ್ಲೋರ್ ಅಲ್ಲಿ ಇರುವಂತ ಫಸ್ಟ್ ರೂಮ್. ರೂಮ್ ನೋಡ್ಬೋದು, ತುಂಬಾನೇ ದೊಡ್ಡದಾಗಿ ಮಾಡ್ಕೊಟ್ಟಿದ್ದಾರೆ. ವೆಂಟಿಲೇಷನ್ಸ್ಗೆ ಜಾಗನೂ ಕೂಡ ಬಿಟ್ಟಿದ್ದಾರೆ. ಇದು ನಿಮ್ಗೆ ವಾರ್ಡ್ರೋಬ್ ವರ್ಕ್ ಬರುವಂತದ್ದು. ಇದು ಸೆಕೆಂಡ್ ರೂಮ್ ಬರುತ್ತೆ. ಈ ರೂಮ್ನು ಕೂಡ ದೊಡ್ಡದಾಗೆ ಮಾಡ್ಕೊಟ್ಟಿದ್ದಾರೆ. ಇದು ನಿಮ್ಗೆ ವಾರ್ಡ್ರೋಬ್ ವರ್ಕ್ ಬರುತ್ತೆ. ಇದ್ರ ಬೆಲೆ ಬಂದು ಐವತ್ತೈದು ಲಕ್ಷ ಇರುವಂತದ್ದು. ಸೊ ನಿಮ್ಗೆ ಮನೆ ಓಕೆ ಆಯ್ತು ಅಂತ ಅಂದ್ರೆ ಆದಷ್ಟು ಬೇಗ ಬಂದು ಒಂದ್ಸರಿ ವಿಸಿಟ್ ಮಾಡಿ. ಇನ್ನ ಈ ಲೇಔಟ್ ಅಲ್ಲಿ ನೀವು ಸೈಟ್ ನಾದ್ರೂ ಪರ್ಚೇಸ್ ಮಾಡ್ಬೋದು ಅಥವಾ ಮನೆನಾದ್ರೂ ಪರ್ಚೇಸ್ ಮಾಡ್ಬೋದು. ಇನ್ನ ಯಾರೆಲ್ಲ ನಮ್ ಚಾನೆಲ್ ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಮರಿದಲೆ ವಿಡಿಯೋಗೊಂದು ಲೈಕ್ ಮಾಡಿ, Subscribe ಮಾಡಿ. ಇನ್ನ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.